ಆಕಾಶವಾಣಿ. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದು ಭಾಗವತದಲ್ಲಿ ಬರುವಂಥ ತುಂಬ ಸುಂದರವಾದ ಕಥೆ, ನಂಗೆ ತುಂಬ ಇಷ್ಟವಾದ ಕಥೆ. ಒಂದು ಬಾರಿ ಒಬ್ಬ ಮನುಷ್ಯ ನಡ್ಕೊಂಡು ಹೋಗ್ತಿದ್ದಾನೆ ಕಾಡಲ್ಲಿ. ಬೇಗ ಬೇಗ ದಾಟಬೇಕು, ಕತ್ಲೆ ಆಗ್ಬಿಟ್ರೆ ಮುಂದೆ ಕಾಣಿಸೋಲ್ಲ ಅಂತ ಹೋಗ್ತಾ ಇದ್ದಾನೆ. ಸಂಜೆ ಆಯಿತು, ದಟ್ಟ ಕತ್ಲೆ ಆಯಿತು. ಮರುದಿನ ಊರು ತಲುಪಲೇಬೇಕಾಗಿರೋದ್ರಿಂದ ಕತ್ಲಲ್ಲಿ ಕೂಡ ನಡ್ಕೊಂಡೇ ಹೋಗ್ತಾ ಇದ್ದ. ಆದಷ್ಟು ಹುಷಾರಾಗಿ ಕಣ್ಣು ಉಜ್ಕೊಂಡು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ಹೋಗ್ತಿದ್ದಾನೆ. ದುರ್ದೈವ, ಗಟ್ಟಿ ನೆಲ ಅಂತ ಕಾಲು ಚಾಚಿದ, ಸರ್ರ ಅಂತ ಜಾರ್ತು. ಕೈಲಿರೋ ಸಾಮಾನೆಲ್ಲ ಬಿದ್ದೋಯ್ತು. ಬಿದ್ದ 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 ಹೋದ, ಕೆಳಗೆ ಹೋಗ್ತೀನಿ, ಸತ್ತೋಯ್ತೀನಿ ಅಂತ ಅನ್ಕೊಂಡ. ಬೀಳುವ ಗಾಬರಿ ಆಯ್ತಲ್ಲ, ಎಲ್ಲಿ ಹೋಗ್ತೀನಿ ಗೊತ್ತಿಲ್ಲ. ಕೈ ಕಾಲು ಚಾಚಿದ. ದೈವ, ಅವನ್ ಚಾಚಿದ ಕೈಗೊಂದೇನೋ ಸಿಕ್ಕಾಕೊಂಡ್ಬಿಡ್ತು. ಏನು ಅಂತ ಗೊತ್ತಿಲ್ಲ, ಏನು ಹಿಡ್ಕೊಂಡಿದ್ದೇನು ಗೊತ್ತಿಲ್ಲ, ನೇತಾಡ್ತಾ ಇದ್ದ. ಅಪ್ಪ ಅಂತೂ ನನ್ನ ಉಳಿತಲ್ಲ ಜೀವ, ಸಿಕ್ಕಾಕೊಂಡಿದ್ದೀನಿ ಎಲ್ಲೋ ಅಂದ. ಕತ್ಲೆಯಲ್ಲಿ ಏನೂ ಕಾಣಿಸ್ತಾ ಇಲ್ಲ, ಎಲ್ಲಿ ಬಿದ್ದಿದ್ದೀನಿ ಗೊತ್ತಾಗ್ತಾ ಇಲ್ಲ. ಆದ್ರೂ ನೋಡೋಣ ಅಂತ ಹಂಗೆ ನೇತಾಡ್ತಾ ಇದ್ದ. ಕರ್ರ ಕರ್ರ ಅಂತ ಸಪ್ಪಳ ಬರೋದು. ಬೆಳಗ್ಗೆ ಸುಮಾರು ಐದೂವರೆ ಆರು ಗಂಟೆ ಆಗೋ ತನಕ ಹಾಗೆ ನೇತಾಡ್ತಾ ಇದ್ದ. ಸ್ವಲ್ಪ ಬೆಳಕಾದಾಗ ನೋಡ್ದ, ಕೆಳಗೆ ಎಲ್ಲಿದ್ದೀನಿ ಅಂತ. ಒಂದು ಹಾಳು ಬಾವಿಗೆ ಬಿದ್ದಿದ್ದಾನೆ ಇವನು. ಹಾಳು ಬಾವಿಗೆ ಬಿದ್ದಾಗ ಏನಾಗಿದೆ ಅಂತ ಕೈ ಚಾಚಿದಾನಲ್ಲ, ಪಕ್ಕದ ಒಂದು ದೊಡ್ಡ ಆಲದ ಮರ, ಅದ್ರದ್ದೊಂದು ಬೇರು ಬಾವಿಯಲ್ಲಿ ಹಾಸಿ ಕೆಳಗೆ ಬಂದಿದೆ. ಅದು ಕೈಗೆ ಸಿಕ್ಕೊಂಡಿದೆ ಇವನಿಗೆ. ಇವನ ಭಾರಕ್ಕೆ ಅದು ಕಲ್ಲಿಗೆ ಉಜ್ಜಿ ಉಜ್ಜಿ ಕತ್ತರಿಸೋ ಹಂಗಾಗ್ಬಿಟ್ಟಿದೆ. ಇನ್ನೊಂದು ಸ್ವಲ್ಪ ಹೊತ್ತಾದ್ರೆ ಆ ಬೇರು ಕತ್ತರಿಸ್ಬಿಡುತ್ತೆ. ಕೆಳಗೆ ಹಾರ್ಕೊಂಡ್ಬಿಡ್ಲಾ ಅಂತ ನೋಡ್ದ. ಎಂಟತ್ತಡಿ ಆಳ ಆಯಿತು. ಕೆಳಗೆ ಹಾರ್ಕೋಬೇಕು ಅಂತ ನೋಡ್ತಾನೆ, ಒಂದು ದೊಡ್ಡ ಸರ್ಪ ಹೆಡೆ ತಕ್ಕೊಂಡು ನಿಂತ್ಕೊಂಡ್ಬಿಟ್ಟಿದೆ. ಇವನೇ ನೋಡ್ತಾ ಇದೆ ಅದು. ಅವು ಹಾರಿ ಹೋದ. ಕೆಳಗೆ ಹೋದ್ರೆ ಹಾವು ಹೊಡಿತದೆ ನನ್ನ ಅಂತ ಗೊತ್ತು. ನಿಧಾನಕ್ಕೆ ಮೇಲೆ ಹತ್ತಿ ಹೋಗ್ಲಾ ಅಂತ ನೋಡ್ದ. ಮೇಲೆ ನೋಡ್ತಾನೆ, ಒಂದು ಹಸದ ಹೆಬ್ಬುಲಿ ನಿಂತ್ಕೊಬಿಟ್ಟಿದೆ. ಇವ್ ನೋಡ್ಕೊಂಡು ನಾಲಿಗೆ ತಕೊಂಡು ಇವನೇ ನೋಡ್ತಾ ನಿಂತ್ಕೊಂಡಿದೆ. ಕೆಳಗೆ ಹೋಗೋ ಸಾಧ್ಯ ಇಲ್ಲ, ಮೇಲೆ ಹೋದ್ರೆ ಬದುಕೋದು ಅಸಾಧ್ಯ. ನೋಡ್ದ, ಆ ಅಲಗಾಡ್ತಾ ಇತ್ತಲ್ಲ ಬೇರು, ಅದು ಉಜ್ಜಿ ಉಜ್ಜಿ ಕಲ್ಲು ಕೂಡ ಬೀಳೋಂಗಾಗಿದೆ. ಬಿದ್ದರೆ ಇವನ್ ತಲೆ ಮೇಲೆ ಬೀಳ್ಬೇಕದು. ಅದು ಕತ್ತರಿಸಿದ್ರೆ, ಬೇರು ಕತ್ತರಿಸಿದ್ರೆ ಹಾವಿನ ಬಾಯಿಗೆ ಹೋಗ್ತಾನೆ ಇವನು. ಇಷ್ಟು ಒದ್ದಾಡ್ತಾ ಇದ್ದ ಮನುಷ್ಯ. ಆ ಹೊತ್ತಿಗೆ ಒಂದು ಮೂಗಿನ ಮೇಲೆ ಏನೋ ಬಿದ್ದಂಗೆ ಆಯ್ತಂತೆ. ಏನ್ ಬಿತ್ತು ಅಂತ ನೋಡ್ಕೊಂಡ, ತಲೆ ಎತ್ತಿ ನೋಡ್ದ. ಆಲದ ಮರದ ಒಂದು ಕೊಂಬೆ ಮುಂದೆ ಹೆಂಗೆ ಚಾಚ್ಕೊಂಡಿದೆ. ಅಲ್ಲೊಂದು ಜೇನುಗೂಡಿದೆ. ಜೇನುಗೂಡು ತುಂಬ ಜೇನುತುಪ್ಪ ಆಗಿದೆ. ಅದು ಹನಿ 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 ಬೀಳ್ತಾ ಇದೆ. ಇವನೇನು ಮಾಡ್ದ ಗೊತ್ತಾ ಸ್ನೇಹಿತರೆ?
ಹೇಗೂ ಮೂಗ್ ಮೇಲೆ ಬೀಳ್ತಿತ್ತಲ್ಲ, ತನ್ನ ಕಾಲನ್ನು ಬಾವಿ ಕಟ್ಟೆಗೆ ಒತ್ತಿ ಸ್ವಲ್ಪ ಹಿಂದೆ ಸರಿದು ಆ ಜೇನುತುಪ್ಪ ಬೀಳೋ ಹೊತ್ತಿಗೆ ತನ್ನ ನಾಲಿಗೆ ಚಾಚಿ ಆ ಜೇನುತುಪ್ಪ ತಿಂದು ಅದರಲ್ಲಿ ಸುಖ ಪಟ್ಟಂತೆ. ಇದನ್ನು ಹೇಳ್ತಾರೆ, ನಮ್ಮ ಜೀವನನೂ ಹಾಗೇ ಇದೆ. ನಮ್ಮ ಜೀವನದಲ್ಲಿ ಹಾವಿದೆ, ಹೆಬ್ಬುಲಿ ಇದೆ, ಅತ್ಯಂತ ಅಭದ್ರವಾದಂಥ ಹಗ್ಗ ಇದೆ, ಅದೇ ನಂಬ್ಕೊಂಡು ಕೂತಿದ್ದೀನಿ, ಕಲ್ಲು ತಲೆ ಮೇಲೆ ಬೀಳ್ಬಹುದು, ಇದೆಲ್ಲ ಕಷ್ಟ ಇದೆ ಸ್ವಾಮಿ. ಆದರೆ ಜೇನುತುಪ್ಪನೂ ಇದೆ, ಅದನ್ನು ಮರಿಬಾರ್ದು. ಜೀವನದಲ್ಲಿ ಕಷ್ಟ ಇದ್ದಾವೆ ಅಂತ ಅನ್ನುವಾಗ ಸುಖ ಇದೆ ಅನ್ನೋದು ಮರಿಬಾರ್ದು. ಒಂದು ದಯವಿಟ್ಟು ನೆನಪಿಡಬೇಕು. ಬಹಳ ಜನ ಹೇಳ್ತಾರೆ, ಅಯ್ಯೋ ಬದುಕಂದ್ರೆ ಕಷ್ಟ ಕಷ್ಟ ಕಷ್ಟ. ಬದುಕು ಶಾಪ ಅಲ್ಲ, ಖಚಿತ ನಮ್ಮ ಮನಸ್ಸು. ಬದುಕು ಶಾಪ ಅಲ್ಲ, ಭಗವಂತ ಕೊಟ್ಟಂಥ ವರ ನಮಗೆ. ಕಷ್ಟ ಬರ್ಬೋದೇನೋ, ಕಷ್ಟ ಬಂದು ಎದುರಿಸ್ಬೇಕಾಗ್ತದೆ, ದುಃಖ ಬರೋದು ಸತ್ಯನೇ. ಆದರೆ ಆ ಸನ್ನಿವೇಶ ಮರೆಯಾಗಿ ಮತ್ತೆ ಸಂತೋಷ ಬಂದೀತು ಅನ್ನೋದು ಸತ್ಯ. ಎಲ್ಲಕ್ಕಿಂತ ಮುಖ್ಯವಾಗಿ ಸಾಲು ಸಾಲಾಗಿ ಬರುವಂಥ ಕಷ್ಟದ ಪರಂಪರೆಯನ್ನು ಒಂದಿಷ್ಟು ಸಂತೋಷ ಕಂಡುಕೊಳ್ಳುವಂಥ ಮನೋಭಾವ ಬೆಳೆಸ್ಕೊಳ್ಳೋದು ಒಳ್ಳೇದಲ್ವಾ? ನಾವು ಬರೀ ಗೋಳಾಟ ನರಳಾಟನೇ ಆಗ್ಬೇಕಾ ಜೀವನ ನಮ್ಮದು? ಕಷ್ಟ ಇದೆ ಸ್ವಾಮಿ, ಕಷ್ಟ ಇಲ್ಲ ಅಂತ ಹೇಳೋಲ್ಲ. ಆದರೆ ಕಷ್ಟದ ನಡುವೆ ತೂರ್ಕೊಂಡು ಬರುವಂಥ ಭಗವಂತನ ಕೃಪೆ ಇದೆ, ಸಂತೋಷನೂ ಇದೆ. ಎಲ್ಲಿವರೆಗೂ ನಾ ಸಂತೋಷವನ್ನು ನಂಬ್ಕೊಂಡು ಬದುಕ್ತೇನೋ ಬದುಕು ಭಾರ ಆಗೋದಿಲ್ಲ. ಬರೀ ಕಷ್ಟಗಳನ್ನು ನೆನೆಸ್ಕೊಂಡು ಬದುಕೊಂಡ್ರೆ ಬದುಕು ಭಾರ ಅನಿಸುತ್ತೆ, ನಿರರ್ಥಕ ಅನಿಸುತ್ತೆ. ನನ್ನ ಬಾಳು ಯಾವತ್ತೂ ಅಳುಮೋರೆ ಆಗಬಾರ್ದು, ನಗುವನ್ನು ಹುಡ್ಕೊಂಡು ಹೋಗುವಂಗಾಗಬೇಕು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
karunalu baa belake ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.